ನಮಸ್ಕಾರ ಸ್ನೇಹಿತರೆ, ಸುಖ ಸಮೃದ್ಧ ಮನೆಯವರಾದರೂ ತಮ್ಮ ಜೀವನವನ್ನು ರಾಷ್ಟ್ರ ಸೇವೆಗೆ ಅರ್ಪಿಸಿದರು. ಅವರೇ ಜವಹರ್ಲಾಲ್ ನೆಹರೂರವರು. ಸ್ವತಂತ್ರಕ್ಕಾಗಿ ಅನೇಕ ಬಾರಿ ಜೈಲು ಜೀವನವನ್ನು ಅನುಭವಿಸಿದರು. ಅವರು ಧೈರ್ಯಗೆಡಲಿಲ್ಲ. ಜೀವನವು ಅಲೆಯಂತಿದೆ, ಅದು ನಿಂತರೆ ಕುಸಿಯುತ್ತದೆ, ಮುಂದೆ ಸಾಗಿದರೆ ಬಲವಾಗುತ್ತದೆ ಎಂದು ಹೇಳಿದರು. ಅವರ ಜೀವನದಿಂದ ನಾವು ಕಲಿಯಬೇಕಾದ ಮುಖ್ಯ ಪಾಠವೆಂದರೆ ಯಾವುದೇ ಸವಾಲು ಬಂದರೂ ಹೋರಾಟ ಬಿಡಬಾರದು. ಜೀವನದಲ್ಲಿ ಗೆಲುವು ಬರುವುದು ನಂಬಿಕೆಯುಳ್ಳವರಿಗೆ ಮತ್ತು ಶ್ರಮಿಸುವವರಿಗೆ ಮಾತ್ರ. ನೆಹರು ಅವರು ಮಕ್ಕಳನ್ನು ಬಹಳ ಪ್ರೀತಿಸುತ್ತಿದ್ದರು, ಏಕೆಂದರೆ ಅವರು ಭಾರತದ ಭವಿಷ್ಯವನ್ನು ಮಕ್ಕಳಲ್ಲಿ ಕಂಡಿದ್ದರು. ಇಂದು ನಾವು ಮಕ್ಕಳಿಗೆ ನೀಡುವ ಶಿಕ್ಷಣವೇ ನಾಳೆಯ ಭಾರತದ ಸ್ವರೂಪವನ್ನು ನಿರ್ಧರಿಸುತ್ತದೆ ಎಂದು ಹೇಳುತ್ತಿದ್ದರು. ಯುವಕರೇ, ನಿಮ್ಮ ಜೀವನವನ್ನು ಕನಸುಗಳ, ಶ್ರಮದ ಮತ್ತು ನಂಬಿಕೆಯ ಸುತ್ತ ಕಟ್ಟಿಕೊಳ್ಳಿ. ಯಾವ ಕೆಲಸ ಮಾಡಿದರೂ ಅದನ್ನು ಪ್ರಾಮಾಣಿಕತೆಯಿಂದ ಮಾಡಿ. ಯಶಸ್ಸು ತಡವಾಗಿ ಬಂದರೂ ಅದು ಖಂಡಿತ ನಿಮ್ಮದಾಗಿರುತ್ತದೆ ಎಂದು ನೆಹರೂರವರು ಹೇಳುತ್ತಿದ್ದರಂತೆ. ಜೀವನವು ಹೂವಿನಂತೆ, ಅದು ಕಷ್ಟಗಳ ಮಣ್ಣಿನಲ್ಲಿ ಬೆಳೆದು ಶ್ರಮದ ನೀರಿನಿಂದ ಅರಳುತ್ತದೆ. ನಮ್ಮ ಜೀವನನೂ ಕೂಡ ಒಂದು ಹೂ ಇದ್ದಂಗೆ ಅಂಥೇಳಿ ಜವಹರ್ಲಾಲ್ ನೆಹರೂರವರು ಹೂವಿಗೆ ಹೋಲಿಕೆ ಮಾಡಿ ಹೇಳ್ತಿದ್ರಂತ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.